ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಕೋಟೇಶ್ ಅಂತೇಳಿ.
ಕೋಟೇಶ್ ಅಲ್ಲ ಸರ್, ನಿಮ್ಮ ಹೆಸರು?
ಪ್ರದೀಪ್ ಅಂತ.
ಸರ್, ತಾವು ತಮ್ಮದು ವರ್ಕು?
ನಾನು ಬ್ಲಡ್ ಬ್ಯಾಂಕಲ್ಲಿ CG ಹಾಸ್ಪಿಟ್ಲಲ್ಲಿರೋದು, ಟೆಕ್ನಿಕಲ್ ಆಫೀಸರು.
CG ಹಾಸ್ಪಿಟಲ್ನಲ್ಲಿ ಬ್ಲಡ್ ಬ್ಯಾಂಕಲ್ಲಿ ಟೆಕ್ನಿಕಲ್ ಆಫೀಸರು.
ಎಸ್.
ತಾವು?
ನಾವು ಬ್ಲಡ್ ಬ್ಯಾಂಕಲ್ಲಿರೋದು.
ತಮ್ಮ ಹೆಸರು? ಇದು ತೋಟ ಮಾಡಿದೆ ತಾವೇನಾರ?
ತೋಟ ಇಲ್ಲ.
ತೋಟ ಇಲ್ಲ, ಸ್ನೇಹಿತರು ಹೌದಲ್ಲ?
ಹ್ಞೂ ಸರ್.
ಸರ್, 4 ವರ್ಷದಿಂದ ನಮ್ಮ ಕೃಷಿಕರು ತಾವು.
ಹೌದೌದು.
4 ವರ್ಷದಿಂದ ಸುಮಾರು ಈ ಗಿಡ, ಈಗಿರ್ತಕ್ಕಂಥ ಗಿಡ ಎಷ್ಟು ವರ್ಷದ ಗಿಡ ಸರ್ ಇದು?
3 ವರ್ಷ 4 ತಿಂಗಳು ಸರ್ ಇದು.
ಇದನ್ನ ಯಾರಾದರೂ ಇದು ಸಮಾಜಕ್ಕೆ ತೋರಿಸಿದ್ರೆ 3 ವರ್ಷ 4 ತಿಂಗಳು ಅಂತ ಒಪ್ತಾರ?
ಒಪ್ಪಲ್ಲ, ಯಾರು ಒಪ್ಪಲ್ಲ ಎಲ್ಲರೂ.
ಯಾಕೆ ಒಪ್ಪಲ್ಲ? ಯಾಕೆ ಒಪ್ಪಲ್ಲ?
ಹ್ಞೂ.
ಯಾಕೆ ಒಪ್ಪಲ್ಲ ಹೇಳ್ರಿ? ವೆಜಿಟೇಟಿವ್ ಗ್ರೋತ್ ಭಾರಿ ಫಾಸ್ಟ್ ಬಂದ್ಬಿಡ್ತಿದ್ದು.
ಹ್ಞೂ.
ಕನ್ಸಲಿಲ್ಲ, ನೀವು ಕನ್ಸಲಿಲ್ಲ.
ಕಂದಿಸ್ಲಿಲ್ಲ, ಎಸ್.
ಹೌದಾ? ಇಲ್ಲಿ ಮೋರ್ ದ್ಯಾನ್ 60% ಇಲ್ಲೆಲ್ಲ ಹೊಡೆದತ್ತ, ಹೌದಾ?
ಹೌದು, ಒಂಬಾಳೆ ಹೊಡೆದಿದೆ.
ಈ ವರ್ಷ ಒಂದಿಷ್ಟು ಸಿಗ್ಬೋದು ಅಷ್ಟೇ, ನೆಕ್ಸ್ಟ್ ಇಯರಿಂದ ಫಸಲಿದು, ಹೌದಾ?
ಹ್ಞೂ. ಹ್ಞೂ. ಹೌದು.
ಬಟ್ ಎಲ್ಲ ಕೆಲಸನೂ ತಾವು ಚಾಚು ತಪ್ಪದೆ ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದೀರಲ್ಲ ಸರ್?
ಹೌದೌದು.
ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಲ್ಲ ಸರ್?
ಹೌದು, ಮಾಡ್ತೇವೆ.
ಈಗ ಫಸ್ಟ್ 2 ಇಯರ್ಸು ಅದು ತುಂಬ ಚೆನ್ನಾಗಿ ಇಳುವರಿ ತಗಂದ್ರಿ.
ಹ್ಞೂ.
ನೆಕ್ಸ್ಟ್ ರಾಸಾಯನಿಕ ಗೊಬ್ಬರಕ್ಕೆ ಹೋದ್ರಿ, ಹೌದಾ?
ಹೌದು.
ಪೆಟ್ಟು ತಿಂದಿರಲ್ಲ ಸರ್?
ಪೆಟ್ಟು ತಿಂದೆ.
ಈಗ ಈ ಭಾಗದಲ್ಲಿ ಸುಮಾರು ಒಂದು 35 ಡಿಗ್ರಿ ಮೇಲಿರುತ್ತೆ ಉಷ್ಣಾಂಶ.
ಉಷ್ಣಾಂಶ ಜಾಸ್ತಿ.
ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಯಾವುದೇ ಕಾರಣಕ್ಕೂ ನಮ್ಗೆ ಇಳುವರಿ ಫೇಲ್ಯೂರ್ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಅರ್ಥ ಆತಲ್ಲ ಸರ್ ತಮಗೆ?
ಅರ್ಥ ಆಯ್ತು.
ಅರ್ಥ ಆತಲ್ಲ ಸರ್?
ಅರ್ಥ ಆಯ್ತು.
ಅಟ್ ಪ್ರೆಸೆಂಟ್ ನಿಮ್ಮ ತೋಟದಾಗ ಎರೆಹುಳು ತುಂಬ ಚೆನ್ನಾಗೈತಲ್ಲ?
ಚೆನ್ನಾಗಾಗಿದ್ದಾವೆ ಸರ್, ಅಭಿವೃದ್ಧಿ ಆಗಿದೆ. ಮುಂಚೆ ಎರೆಹುಳು ನೋಡ್ಬೇಕಂದ್ರೆ ಭಾಳ ಕಷ್ಟ ಇತ್ತು. ಈಗ ಎಲ್ಲಿ ನಾವು ತೆಗೆದ್ರುವ ಎರೆಹುಳು ನಮಗೆ ಚೆನ್ನಾಗಿ ಸಿಗ್ತಾ ಇದೆ.
ಚೆನ್ನಾಗಿ ಸಿಗ್ತೈತಿ. ಇನ್ನೂ ಒಂದು ಈ ಎರೆಹುಳಕ್ಕೆ ಊಟ ಕೊಡೋದ್ರಲ್ಲಿ ಇನ್ನೂ ಫೇಲ್ಯೂರ್ ಅಂತ ನಾವು ಹೇಳೋದು.
ಹೌದು.
ಸ್ಲರೀಸನ್ನು ಚೆನ್ನಾಗಿ ಮಾಡ್ತಕ್ಕಂಥದ್ದು ಇರ್ಬೋದು.
ಚೆನ್ನಾಗಿ ಮಾಡಬೇಕು.
ಒಂದಿಷ್ಟು ಒಂದೇ ಸಲನೇ 3 ತಿಂಗಳಿಂದ ಮತ್ತೆ ರೀಕನೆಕ್ಟ್ ಆದ್ರಿ
ಏಕೆ ಮಾಡ್ತಾ ಇದ್ದೀವಿ.
ಸರ್. ಮಣ್ಣಿನ ಜೈವಿಕ ಶಕ್ತಿಯನ್ನು ಆಧರಿಸಿರ್ತಕ್ಕಂಥ ತೋಟಗಾರಿಕೆ ಮಾಡೋದು ಉತ್ತಮನ ಹೆಂಗ ಸರ್?
ಜೈವಿಕದಿಂದ ಮಾಡೋದೇ ಉತ್ತಮ ಅಂತ ನನಗೆ ಅನ್ನಿಸ್ತು.
ಮಣ್ಣಿನ ಜೈವಿಕ ಶಕ್ತಿ, ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳನ್ನು ಪುನರುತ್ಪಾದನೆ ಮಾಡ್ತಕ್ಕಂಥದ್ದು, ಹೌದಾ ಸರ್?
ಶಕ್ತಿ ಮನ್ನಿಕಾಯಿಂದ. ಹೌದು.
ರೆಜುನೇಷನ್ ಮಾಡ್ತಕ್ಕಂಥದ್ದು, ರೀಜನ್ರೇಷನ್ ಮಾಡ್ತಕ್ಕಂಥದ್ದು ಮಾಡಿದರೆ ಮಣ್ಣಲ್ಲಿ ಮಣ್ಣಿನ ಜೈವಿಕ ಗುಣ ಜಾಸ್ತಿ ಆಗುತ್ತೆ, pH value, ಈ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗುತ್ತೆ, ಬೇರುಗಳ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ಜೊತೆಗೆ ನೀರನ್ನು ಜಾಸ್ತಿ ಕೇಳಲ್ಲ.
ಕೇಳಲ್ಲ.
ರಸಗೊಬ್ಬರ ಕೊಟ್ಟಾಗ ನೀರು ಚೆನ್ನಾಗಿ ಕೇಳ್ತತಿ, ಒಂದಿಷ್ಟು ಚೆನ್ನಾಗಿ ರಿಸಲ್ಟ್ ಬರ್ಬೋದು.
ರಿಸಲ್ಟ್ ಬರೋದು.
ಬಟ್ ಇಲ್ಲಿ ಸರ್ ಇರ್ತಕ್ಕಂಥ ತೋಟ ನೋಡಿದರೆ ಸರ್, ಮಧ್ಯಾಹ್ನ ನೀವು 2 ಗಂಟೆ 2-3 ಗಂಟೆ ಬಂದರೂ ಕೂಡ ನಳನಸುತ್ತಲ್ಲ ಸರ್?
ನೆರಳು ಅನ್ಸುತ್ತೆ.
ಬಾಡದಲ್ ತೋಟ ಬಾಡ್ತತ?
ಇಲ್ಲ ಇಲ್ಲ.
ಬಾಡಲ್ಲ. ನಿಮ್ಮ ಪ್ರಕಾರ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮತ್ತು ಸ್ಲರಿ ಅಂತಕ್ಕಂಥದ್ದು ಕೆಲಸ ಮಾಡ್ತತಿ ಅನಿಸುತ್ತೋ ಇಲ್ವೋ?
100% ಮಾಡ್ತಾ ಐತಿ ಸರ್. ಯಾಕಂದ್ರೆ ಈಗ ನಾವು ಫಸ್ಟ್ ಒಂದ್ಸರಿ ನೋಡಿದ್ವಿ ನಿಮ್ಮನ್ನ, ಪ್ರಾಯೋಗಿಕವಾಗಿ ನೋಡಿದ್ವಿ 2 ವರ್ಷ.
4 ವರ್ಷದಿಂದ ನೋಡಿದ್ರಿ.
4 ವರ್ಷದ ಹಿಂದೆ ನೋಡಿದ್ವಿ.
ಮೂರನೇ ವರ್ಷ ಮತ್ತೆ ಕಂಟಿನ್ಯೂ ಮಾಡಿದ್ರಿ.
ಮತ್ತೆ ಒಂದ್ ವರ್ಷ ಗ್ಯಾಪ್ ಬಿಟ್ಟು.
ಮತ್ತು ಯಾಕೆ ಅಂದ್ರೆ ಚೆಕ್ ಮಾಡಕ್ಕೆ.
ಚೆಕ್ ಮಾಡೋಣ ನೋಡೋಣ ಅಂತ.
ಬರ್ತತ ಇಲ್ಲ, ಬರ್ತದ ಬರಬಹುದೇನೋ ಅಂತ, ಹೌದಾ? ರಾಸಾಯನಿಕಕ್ಕೆ ಹೋದ್ರಿ, ಇದು ಟ್ರಯಲ್ ಅಂಡ್ ಎರರ್ ಮಾಡಕ್ ಹೋದ್ರಿ, ಇಲ್ಲಿ ಸಕ್ಸಸ್ ಆಗಲಿಲ್ಲ. ನಂತರ ಮತ್ತು ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲಿ ಬಂದ್ರಿ. ಈಗ ಒಂದು ರೀತಿ ತೃಪ್ತಿ ಅನ್ಸತ್ವಾ?
ತೃಪ್ತಿ ಅನ್ನಿಸ್ತಾ ಐತಿ ಸರ್. ಸ್ಟೇಬಲ್ ಆಗಿ ನಿಂತು ಬಿಡೋಣ ಅಂತ.
ಇದಕ್ಕೆ ಸ್ಟೆಬಲ್ ಆಗಿ ನಿಂತ್ಕೊಂಬಿಡೋಣ ಅಂತ.
ಈಗ ನೀವೆಲ್ಲ ಇದ್ದು ಮಾರ್ಗದರ್ಶನ ಕೊಡ್ಬೇಕಾದ್ರೆ ಸ್ಟೇಬಲ್ ಆಗಿ ಒಂದ್ ಕಡೆಗೆ ಇರೋದು ಒಳ್ಳೇದು ಅಂತ. ಈಗ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತ ಮಾಡೋದಕ್ಕಿಂತ ಒಬ್ಬರು ಮಾರ್ಗದರ್ಶನದಲ್ಲಿ ನಡೆದ್ರೆ ಒಂದು ಒಳ್ಳೆ ಉತ್ತಮ ರಿಸಲ್ಟ್ ಕಾಣಬಹುದು.
ಇಲ್ಲಿ ಲಕ್ಷಾಂತರ ರೈತರ ಯಶೋಗಾಥೆಗಳು. ಈಗ ಇವತ್ತು ಹ್ಯೂಮನ್ ಸೈಕಾಲಜಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ.
ಕಷ್ಟ.
ಇವತ್ತು ನಮ್ಮ ರಾಜ್ಯದಾಗೆ ಒಂದು 6.5ರಿಂದ 7 ಕೋಟಿ ಜನಸಂಖ್ಯೆ ಇದ್ದರೂ ಕೂಡ 7 ಕೋಟಿನೇ ಮೈಂಡ್ಸೆಟ್ಟಲ್ಲಿ.
7 ಕೋಟಿನೂ ಮೈಂಡ್
7 ಕೋಟಿನೇ. ಯಾಕಂದರೆ ವಿಭಿನ್ನವಾಗಿರ್ತಕ್ಕಂಥ ಆಲೋಚನೆಗಳೇ ಪ್ರತಿಯೊಬ್ಬರದು ಕೂಡ.
ಎಲ್ಲರೂ.
ನಾವು ಯೂನಿವರ್ಸಲ್ ಆಗಿ ಯೋಚನೆ ಮಾಡಿದ್ರೆ, ಯೂನಿಕ್ ಆಗಿ ಯೋಚನೆ ಮಾಡೋದಾದರೆ, ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಅಗ್ರಿ ಅಥವಾ ಹಾರ್ಟಿ ನಾಲೆಡ್ಜ್ ಅಂತಕ್ಕಂಥದ್ದು ಒಬ್ಬ ರೈತನಿಗೆ ಬೇಕಾ ಬೇಡ ಸರ್? ಒಂದು ಗುಡ್ ಮೈಂಡ್ ಸೆಟ್ ಅಂತಕ್ಕಂಥದ್ದು.
ಗುಡ್ ಮೈಂಡ್ ಸೆಟ್ ಬೇಕು ಸರ್.
ರಿಚ್ ಮೈಂಡ್ ಸೆಟ್ ಅಂತಕ್ಕಂಥದ್ದು ಬೇಕಲ್ಲ ಸರ್?
ಬೇಕು ಬೇಕು.
ಯಾಕಂದರೆ ಈ ತೋಟ ನನ್ನ ತೋಟ ಅಂತಕ್ಕಂಥ ಒಂದು ಮನೋಭಾವನೆ, ಇಲ್ಲಿಂದ ನಾನು ಉತ್ತಮವಾಗಿರ್ತಕ್ಕಂಥ ಇಳುವರಿ ಪಡಿತಕ್ಕಂಥದ್ದು ಮತ್ತು ಸಮಾಜಮುಖಿಯಾಗಿ ಬೇರೆಯವ್ರನ್ನ ಈ ತೋಟ ನೋಡಿದಾಗ ಒಂದಿಷ್ಟು ಉತ್ತಮವಾಗಿರ್ತಕ್ಕಂಥ ಭಾವನೆಗಳು ಅವರಲ್ಲೂ ಬಂದು ನಾನು ಮಾಡಬೇಕು ಅಂತಕ್ಕಂಥದ್ದನ್ನು ಯಾವ ಮಾರ್ಗ ಮಾಡ್ಕೊಳ್ಳಿ ಸರ್.